ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಮ್ಮದು ಅಕ್ಟೋಬರ್ ಬ್ಯಾಚು ಆರಿ ವರ್ಕ್ ಕ್ಲಾಸು ಮುಗ್ದೋಗಿದೆ. Next September batch, sorry, November batch ಕ್ಲಾಸ್ನ ಶುರು ಮಾಡ್ತಾ ಇದ್ದೀವಿ. ತುಂಬ ಜನ ಕ ಸೇರ್ಕೊಂಡಿದ್ದಾರೆ. ಇನ್ನು ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಇಂಟ್ರೆಸ್ಟ್ ಇದ್ದು ನಾವು ಕಲಿಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಸೇರ್ಕೋಬೋದು. ಅಡ್ಮಿಷನ್ ಓಪನ್ ಆಗಿದೆ. ಮೂರನೇ ತಾರೀಕಿಂದ ಕ್ಲಾಸಸ್ ಇರುತ್ತೆ. ಮ್ಯಾಮ್, ನಮ್ಗೆ ಏನು ಗೊತ್ತಿಲ್ಲ, ನಾವು ಹೆಂಗೆ ಆರಿ ವರ್ಕ್ ಕಲಿಬೋದು, ಹತ್ರ ಬೇರೆ ಇಲ್ಲ, ದೂರ ಇದ್ದೀವಿ ಅಂದರೆ, ಹತ್ರ ಇರೋರೆಲ್ಲ ಬನ್ನಿ, ಲೈವಲ್ಲಿ ಕಲ್ತ್ಕೊಳ್ಳಿ. ದೂರ ಇರೋರು ಆನ್ಲೈನ್ ಕ್ಲಾಸ್ ಕೂಡ ನೀವು ತಗೊಂಡು ಆನ್ಲೈನಲ್ಲಿ ಕೂಡ ಕಲಿಬೋದು. ಆನ್ಲೈನಲ್ಲಿ ಕಲಿಬೋದಾ ಮ್ಯಾಮ್ ಆರಿ ವರ್ಕು? ಹತ್ರ ಇದ್ರೇ ಅರ್ಥ ಆಗಲ್ಲ, ಅದು ಎಲ್ಲೆಲ್ಲೋ ನೀಡಲ್ ಇಟ್ಕೊಳ್ಳೋದೇ ಅರ್ಥ ಆಗಲ್ಲ ಅಂತ ನೀವು ಅನ್ಬೋದು. ಲೈವ್ ಕ್ಲಾಸಲ್ಲಿ ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ ಆನ್ಲೈನಲ್ಲಿ, ಅವ್ರನ್ನೇ ಮಾತಾಡಿಸ್ತೀನಿ. ನಿಮ್ಗಿರೋ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ, ಓಕೆನಾ? ನಮ್ಮ ಆರಿ ವರ್ಕ್ ಕ್ಲಾಸಲ್ಲಿ ಏನೇನೆಲ್ಲ ಇರುತ್ತೆ ಅಂದರೆ, ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ನಾವು ಆರಿ ವರ್ಕ್ ಕ್ಲಾಸಲ್ಲಿ ಬೇಸಿಕ್ಕಿಂದ ಕೂಡ ಹೇಳ್ಕೊಡ್ತೀವಿ. ಬೇಸಿಕ್ಕಲ್ಲಿ ಚೈನ್ ಸ್ಟಿಚಸ್ಸಿಂದ ಹಿಡಿದು ಪ್ರತಿಯೊಂದು ಬೇಸಿಕ್ನ ಎಲ್ಲ ಥರದ್ದು ಹೇಳ್ಕೊಟ್ಟು, ನೆಕ್ಸ್ಟು ನೆಕ್ಸ್ಟ್ ಅದು ಟೂ ಮಂತ್ಸ್ ಕೋರ್ಸ್ ಇರುತ್ತೆ, ಎರಡು ತಿಂಗಳು ಕೋರ್ಸು. ಎರಡು ತಿಂಗಳು, ಎರಡು ಫಸ್ಟ್ನೇ ತಿಂಗಳು ಬೇಸಿಕ್ ಇರುತ್ತೆ. ಏನು ಗೊತ್ತಿಲ್ಲ ಅಂದರೆ, ಮ್ಯಾಮ್ ನಮಗೆಲ್ಲ ಸ್ವಲ್ಪ ಗೊತ್ತಿದೆ, ನಾವು ಹೊರಗಡೆ ಹೋಗಿದ್ದೀವಿ, ಕಲ್ತಿದ್ದೀವಿ ಅಂತ ಅನ್ನೋರು ಡಿಸೈನ್ ಕ್ಲಾಸಿಗೆ ಸೇರ್ಕೋಬೋದು. ಡಿಸೈನ್ಸ್ ಎಲ್ಲ ಬರ್ತಾ ಇದೆ. ಸ್ವಲ್ಪ ಇನ್ನೂ ಗ್ರ್ಯಾಂಡಾಗಿ ಕಲಿಬೇಕು ಅಂದರೆ ಫ್ಯಾಷನ್ ಡಿಸೈನ್ ಕೋರ್ಸಿಗೆ ಸೇರಿಕೊಂಡು ಫುಲ್ ಗ್ರ್ಯಾಂಡ್ ಡಿಸೈನ್ಸು, ಪಿಕಾಕ್ ಇರ್ಬೋದು, ಲೋಟಸ್ ಡಿಸೈನ್ಸ್ ಇರ್ಬೋದು, ನ್ಯೂ ಡಿಸೈನ್ಸು ಸ್ಲೀವ್ಸ್ಗೆ ಮತ್ತು ಬ್ಯಾಕಿಗೆ ಎಲ್ಲ ಥರದ್ದು ಕೂಡ ಗ್ರ್ಯಾಂಡ್ ಡಿಸೈನ್ಸ್ ಬರುತ್ತೆ. ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ, ನೀವು ಕೂಡ ಬೇರೆಯವ್ರಿಗೆ ಮಾಡಿಕೊಟ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಳಿ. ಆರಿ ವರ್ಕ್ ಅಂದ ತಕ್ಷಣ ನಮ್ಮ ತಲೆಗೆ ಏನು ಬರುತ್ತೆ? ಎಲ್ಲ ಹಿಂದಿಯವರೇ ಮಾಡ್ತಾರೆ, ಅಯ್ಯೋ ಅವರೇ ಜೆಂಟ್ಸ್ ಮಾಡ್ತಾ ಇದ್ದಾರೆ, ಒಂದು ಕಾಟ್ ಇಟ್ಕೊಂಡ್ಬಿಟ್ಟು ಮಾಡ್ತಾ ಇದ್ದಾರೆ ಮ್ಯಾಮ್ ಅವರು, ಅವರು ನಮಗೆ ಅವರಷ್ಟು ಮಾಡೋಕ್ಕೆ ಬರುತ್ತಾ ಅಂದ್ಕೊಂಡು ಬರುತ್ತಾ ಬರುತ್ತಾ ಅಂತ ಕ್ವಶನ್ ಮಾರ್ಕ್ ಹಾಕ್ಕೊಂಡೆ ನಿಮ್ಮ ಮನೆಯಲ್ಲೇ ಕೂತಿರ್ತೀರಾ. ನಾವು ಮಾಡ್ಬೋದು, ನಾವು ಸಾಧನೆ ಮಾಡ್ಬೋದು ಅಂತ ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಮಾಡ್ಬೋದು. ನಮ್ಮ ಅವಕಾಶನ ಆದಷ್ಟು ನಾವೇ ತಗೊಂಡ ಬೇರೆಯವ್ರಿಗೆ ಯಾಕೆ ನಮ್ಮ ಅವಕಾಶ ಮಾಡಿಕೊಡ್ಬೇಕು ಅಲ್ವಾ? ಬೇರೆಯವರಿಂದ ಬಂದಿರ್ತಾರೆ, ಎಲ್ಲ ತಗೊಂಡೋಗಿ ಅವ್ರಿಗೆ ಕೊಡ್ತೀರಾ, ಅವ್ರನ್ನ ಇಂಪ್ರೂವ್ ಮಾಡ್ತೀರಾ. ನೀವು ಇಂಪ್ರೂವ್ ಆಗೋದು ಯಾವಾಗ? ನಾವು ಬೆಳಿಬೇಕಲ್ವ ಫಸ್ಟು. ನಾವು ಬೆಳೆದು ನಮಗೆ ಜಾಸ್ತಿ ಆದಾಗ ಬೇರೆಯವ್ರಿಗೆ ಅವಕಾಶ ಕೊಡೋಣ. ನಮ್ಮ ಹತ್ರನೇ ಇಲ್ದಂಗೆ ಬೇರೆಯವ್ರಿಗೆ ಯಾಕೆ ಇದು ಮಾಡೋಕೆ ಹೋಗೋಣ? ನೀವೇ ಕಲ್ತ್ಕೊಳ್ಳಿ, ನೀವೇ ಮಾಡಿ, ನಾಲ್ಕೈದು ಜನ ಕೆಲಸ ಕೊಡಿ, ಓಕೆನಾ? ಸರಿ, ಅವ್ರನ್ನ ಮಾತಾಡ್ಸೋಣ. ಇವರನ್ನೇ ಟೀಚರು ಕುಮಾರಿ ಮ್ಯಾಮ್ ಅಂತೇಳಿ.
ನಮಸ್ತೆ.
ಇವರೇ ಕ್ಲಾಸಲ್ಲಿ ಹೇಳ್ಕೊಡೋದು ನಿಮಗೆ ಆರಿ ವರ್ಕ್ನ, ಓಕೆನಾ? ಈಗ ನಮ್ಮ ಸ್ಟೂಡೆಂಟ್ಗಳು ಹೇಗೆ ಕಲ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇ ಮಾತಾಡ್ಸೋಣ. ಹಾಯ್ ಬೇಗಮ್, ಹೇಗೆ ಕಲಿತಾ ಇದ್ದೀರಾ?
ಚೆನ್ನಾಗಿ ಕಲಿತಾ ಇದೀವಿ ಮ್ಯಾಮ್, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಓಕೆ, ಆನ್ಲೈನಲ್ಲಿ ಕಲಿಬೋದಾ?
ಕಲಿಬೋದು ಮ್ಯಾಮ್.
ಆನ್ಲೈನಲ್ಲಿ ಕಲಿಬೋದು.
ಕಲಿಬೋದು ಮ್ಯಾಮ್.
ಓಕೆ, ಕಷ್ಟ ಆಗಲ್ವಾ ಕಲೀಲಿಕ್ಕೆ?
ಕಷ್ಟ ಏನಿಲ್ಲ ಮ್ಯಾಮ್. ಫಸ್ಟ್ ಕಷ್ಟ ಆಗ್ತಿತ್ತು, ಇವಾಗ ನಾವು ಯಾವ ರೀತಿ ನೋಡಿದ್ರು ಹಾಕ್ಬೋದು, ಯಾವ ಡಿಸೈನ್ ಮಾಡಿ ನೋಡಿದ್ರು ಮಾಡ್ಬೋದು ಅನ್ನೋ ಧೈರ್ಯ ಐತೆ ಮ್ಯಾಮ್.
ಯಾವ್ದು ಕೊಟ್ಟರು ಮಾಡ್ಬೋದು ಅನ್ನೋ ಧೈರ್ಯ ಬಂದಿದೆ. ಇವರು ಬೇಸಿಕ್ ಕ್ಲಾಸ್ ಕಂಪ್ಲೀಟ್ ಮಾಡಿ ಡಿಸೈನ್ ಕ್ಲಾಸಿಗೆ ಬಂದಿದ್ದಾರೆ. ಹಂಗಾಗಿ ಹೇಳ್ತಾರೆ ಯಾವ ಡಿಸೈನ್ ಕೊಟ್ಟರು ಮಾಡ್ತೀವಿ ಮ್ಯಾಮ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಕುಮಾರಿ ಮ್ಯಾಮ್ ಹೇಗೆ ಹೇಳ್ಕೊಡ್ತಾ ಇದ್ದಾರೆ? ನಮ್ಮಷ್ಟೇ ತಾಳ್ಮೆಯಿಂದ ಇದ್ದಾರಾ? ಜೋರ್ ಮಾಡ್ತಾರಾ?
ಇಲ್ಲ ಮ್ಯಾಮ್, ಮಾಡಲ್ಲ.
ಏನೋ ಹೇಳ್ ನಾನು ಕೇಳಿಸ್ಕೊಂಡೆ, ಏನೋ ಜೋರ್ ಮಾಡ್ದಂಗಿತ್ತು. ರೆಡಿ ಮಾಡ್ರಿ ಬೇಗ ಬೇಗ ಅಂತ ಏನೋ ಬೈತಾ ಇದ್ರು.
ಇಲ್ಲ ಮ್ಯಾಮ್.
ಬೈಲಿಲ್ವಾ? ಇಲ್ಲ, ಅವರು ಕೂಡ ನಗಾಡ್ಕೊಂಡೆ ತಾಳ್ಮೆಯಿಂದ ಹೇಳ್ಕೊಡ್ತಾ ಇರ್ತಾರೆ. ಗುಡ್. ಇವಾಗ ಕಂಪ್ಲೀಟ್ ಡಿಸೈನ್ ಕ್ಲಾಸ್ ಎಲ್ಲ ನಿಮ್ಗೆ ಚೆನ್ನಾಗಿ ಕಲ್ತ್ರಿ ಅಲ್ವಾ? ಬೇರೆ ಬ್ಲೌಸ್ಗೆಲ್ಲ ಹೇಗೆ ಹಾಕೋದು ಎಲ್ಲ ಬರ್ತಾ ಇದೆ ಅಲ್ವಾ ನಿಮ್ಗಳ್ದು?
ಹಾಂ ಮ್ಯಾಮ್.
ಯಾವುದೇ ಡಿಸೈನ್ ಕೊಟ್ಟರು ಧೈರ್ಯವಾಗಿ ಮಾಡ್ತೀನಿ ಮ್ಯಾಮ್ ಅಂತಿದ್ದೀರಾ?
Yes ma'am.
ಎರಡು ತಂಬು ತೋರಿಸ್ತಾರೆ. Yes ma'am. ನೋಡ್ರಿ, ಯಾವ ಊರು ಹೇಳು ಪುಟ ನಿಮ್ದು?
Raichur district, Sindhanur taluk, Salgunda ಗ್ರಾಮ.
ಆ ರಾಯಚೂರು ಡಿಸ್ಟಿಕ್ ಸಿಂಧನೂರು ಗ್ರಾಮ ಸಾಲ್ಗುಂದ.
ಸಾಲಗುಂದ.
ಹಾ ಓಕೆ. ನೋಡಿ, ರಾಯಚೂರು ಡಿಸ್ಟಿಕ್ ಅವರು ಇಲ್ಲಿ ಇಲ್ಲ, ಹತ್ರದಲ್ಲಿ ಇಲ್ಲ, ಅಷ್ಟು ದೂರದಲ್ಲಿ ಇದ್ಕೊಂಡೇ ಆನ್ಲೈನಲ್ಲಿ ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ ಅಂತ ಅವ್ರ ಕಾನ್ಫಿಡೆನ್ಸ್ ನೋಡ್ರಿ. ಇವರು ಇಷ್ಟೇ ಅಲ್ಲ, ಇವರು ನನ್ನ ಡಿಸೈನ್ ಕ್ಲಾಸಲ್ಲೂ ಸೇರಿಕೊಂಡು ಡಿಸೈನ್ ಬ್ಲೌಸ್ಗಳು ಕಲಿತು ನೆಕ್ಸ್ಟ್ ಡ್ರೆಸ್ ಗೌನು ಕೂಡ ಕಲಿತಾ ಇದ್ದಾರೆ. ಒನ್ ಬೈ ಒನ್ ಐದು ನಿಮಿಷ ಟೈಮ್ ಇಲ್ಲ. ಅದ್ರ ಜೊತೆಗೆ ಕಸ್ಟಮರ್ ಬ್ಲೌಸ್ ಕೂಡ ತುಂಬ ಆರ್ಡರ್ ಬಂದಿದೆ ಅಂತ ಅಲ್ಲಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಮ್ಯಾಮ್ ಹೊಲಿಯೋಕ್ಕೆ ಟೈಮ್ ಇಲ್ಲ, ರಾತ್ರಿ ಹನ್ನೆರಡು ಗಂಟೆವರೆಗೂ ಹೊಲಿ, ನೀವು ಕಲ್ಸೇ ಕಲ್ಸಿದ್ರಿ ಹನ್ನೆರಡು ಗಂಟೆವರೆಗೂ ನಿದ್ದೆ ಮಾಡಕ್ ಬಿಡ್ತಿಲ್ಲ ಅಂತೇಳಿ ನಮಗೆ ಕಂಪ್ಲೇಂಟ್ ಮಾಡ್ತಾರೆ ನೋಡಿ. <laughs> ಏನ್ ಬೇಗ
ಇವಾಗೂ ಕ್ಲಾಸಲ್ಲೇ ಇದ್ದೆ ಮ್ಯಾಮ್, ಎಷ್ಟು ಜನ ಕಸ್ಟಮರ್ ಇಟ್ಟೋಗಾರ ಮ್ಯಾಮ್.
ನೋಡ್ರಿ, ಹೆಂಗ್ ಕಸ್ಟಮರ್ಗಳು ಹೊಲಿಯೋವರ್ಗು ರೇಂಜಿಗೆ ಬೆಳೆದಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗತ್ತೆ, ಅದ್ರ ಜೊತೆಗೆ ಹೆಮ್ಮೆ ಕೂಡ ಆಗತ್ತೆ.
ನಿಮ್ಮ ಆಶೀರ್ವಾದ ma'am.
ನನ್ನ ಆಶೀರ್ವಾದ, ದೇವರ ಆಶೀರ್ವಾದ ಯಾವಾಗಲೂ ಇರುತ್ತೆ ಕಂದ. ನನ್ನ ಸ್ಟೂಡೆಂಟ್ಗಳು ಬೆಳಿಬೇಕು ಅನ್ನೋದೇ ನಮ್ಮ ಆಸೆ. ಚೆನ್ನಾಗಿ ಮಾಡಬೇಕು, ಒಂದು ಶಾಪ್ ಓಪನ್ ಮಾಡಬೇಕು ಕಂದ ನೀನು.
Yes ma'am.
Okay, all the best.
Thank you ma'am.
Okay, next. Okay, no problem, ಮಾತಾಡಪ್ಪ, ವಾಯ್ಸ್ ಕೇಳಿಸುತ್ತೆ, ಮಾತಾಡಪ್ಪ. ಇವ್
ಮ್ಯಾಮ್, ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಮ್ಯಾಮ್, ಕುಮಾರಿ ಮ್ಯಾಮ್.
ಓಕೆ, ನೀವು ಹೇಗೆ ಕಲಿತಾ ಇದ್ದೀರಾ?
ಚೆನ್ನಾಗಿ ಕಲ್ತಿದ್ದೀವಿ ಮ್ಯಾಮ್.
ಓಕೆ, ನಾನು ಇವ್ರ ಬಗ್ಗೆ ಫುಲ್ ಡೀಟೇಲ್ಸ್ ಹೇಳಲ್ಲ, ಸ್ವಲ್ಪ ಹೇಳ್ತೀನಿ. ಇವರು ಕೂಡ ಹಳ್ಳಿಲಿರೋದು, ಹಳ್ಳಿಲಿ ಇದ್ಕೊಂಡಿದ್ದೀನಿ. ನಾನು ಎಲ್ಲ ಕಲ್ತ ಮೇಲೆ ನಾನು ಹೇಳ್ತೀನಿ ಮ್ಯಾಮ್ ಅಂತೇಳಿ ಅಲ್ಲಿವರೆಗೂ ನಾನು ಹೇಳಲ್ಲ ಅಂತ ಹೇಳ್ತಾರೆ. ಕ ತಪ್ಪೇನಿಲ್ಲ. ಕೆಲವರು ಅಯ್ಯೋ ನೀನು ಅಲ್ಲಿ ಕಲಿತಾ ಇದೆಯಾ, ಆನ್ಲೈನಲ್ಲಿ ಕಲಿಯೋಕ್ಕಾಗತ್ತಾ ನಿನಗೆ ಅಂತೇಳಿ ಬರೀ ಕ್ವಶನ್ ಮಾರ್ಕ್ ಹಾಕ್ಕೊಂಡೇ ನಮ್ಮನ್ನ ತುಳಿತಾ ಬರ್ತಾರೆ ಜನಗಳು. ಹಳ್ಳಿಗಳಲ್ಲಿ ಏನಂತಾರೆ, ಅಯ್ಯೋ ಆನ್ಲೈನಲ್ಲಿ ಏನು ಕಲಿತಾರೆ, ಲೈವಲ್ಲಿ ಹೋಗಿ ಕಲ್ತು ದಬಾಕದೆ ಇಷ್ಟಿರುತ್ತೆ ನೀವು ಅಂತೇಳಿ ತುಂಬ ಜನ ಅಂತಾರೆ ಅಂತ ಹೇಳ್ಬಿಟ್ಟು ಇವರು ಯಾರಿಗೂ ಹೇಳಿಲ್ಲ. ಹಾಗಾಗಿ ನನ್ನ ಫೇಸ್ ತೋರಿಸ್ತಿಲ್ಲ ಅವ್ರಿಗೆ. ಹಳ್ಳಿಲಿರೋದು, ತುಂಬ ಹಳ್ಳಿಲಿರೋದು, ಹಳ್ಳಿಲಿ ಇದ್ಕೊಂಡು ಇಲ್ಲ ನಾನೂ ಕಲಿಬಲ್ಲೆ ಅಂತೇಳಿ ಎಲ್ಲ ಕ್ಲಾಸಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೊಲಿತಾ ಇದ್ದಾರೆ. ಚೆನ್ನಾಗಿ ಆರ್ಡ್ರುಗಳು ಬರ್ತಾ ಇದೆ. ಬಟ್ ಇದನ್ನು ಎಲ್ಲ ಇಂಪ್ರೂವ್ ಆಗಿ ಒಂದು ಬೋರ್ಡ್ ಹಾಕೋವರೆಗೂ ನಾನು ಯಾರಿಗೂ ಹೇಳಲ್ಲ ಮೇಡಮ್, ಇಲ್ಲಾಂದರೆ ಹೆಂಗೆ ಕಲಿತೀಯಾ ಏನು ಮಾಡೋಕ್ಕೆ ಅಂದ್ಬಿಟ್ಟು ಬರೀ ಕಾಲು ಎಳಿತಾರೆ ಮ್ಯಾಮ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ವೆರಿ ಗುಡ್, ನಿಮ್ಗೆ ಆಲ್ the best. Board ಹಾಕಿದ್ಮೇಲೆ ನಿಮ್ಮ ಶೋ ಮಾಡೋಣ.
ಹಾ ಮ್ಯಾಮ್, ಬಟ್ಟೆ ವ್ಯಾಪಾರದಲ್ಲೇ ಹಂಗೆ ಮೋಸ ಮಾಡಿದ್ರು ಮ್ಯಾಮ್ ಅವಾಗ ನಿಮ್ಮ ಹತ್ರ ತಗೊಂಡಾಗ. ಅದಕ್ಕೆ ಮ್ಯಾಮ್.
ಹೌದು, ಜನಗಳು ಹಂಗೇನೆ ಪುಟ, ಕಾಲೆಳೆಯೋರೇ ಜಾಸ್ತಿ ಇರುತ್ತೆ, ಅದಕ್ಕೆ don't worry.
ಅದಕ್ಕೆ ಮ್ಯಾಮ್ ಯಾರು ಯಾರು ನಾನು ಉಕ್ಸು ಕಾಜಾನು ಮನೇಲೇ ಹಾಕ್ತೀನಿ ಮ್ಯಾಮ್, ಹೊರಗಡೆ ಹೋಗಂಗಿಲ್ಲ.
ನೋಡಿ, ಉಕ್ಸು ಕಾಜಾನು ಒಳಗಡೆನೆ ಆಗ್ತಾ ಇದೆ. ಎಲ್ಲ ರೆಡಿ ಆದ್ಮೇಲೆ ಬೋರ್ಡ್ ಹಾಕಿದ್ಮೇಲೆ ಎಲ್ರಿಗೂ ಶಾಕ್ ಆಗ್ಬೇಕು
ಹಾ ಮ್ಯಾಮ್, ಅಷ್ಟೇ ಮ್ಯಾಮ್.
ಅಷ್ಟೇ. ಖಂಡಿತವಾಗ್ಲೂ ಎಲ್ಲ ಚೆನ್ನಾಗ್ ಆದ್ಮೇಲೆ ನಾನೇ ಯಾವ ತರ ಬೋರ್ಡ್ ಹಾಕ್ಬೇಕು ಅಂತ ಹೇಳ್ತೀನಿ. ಮಾಡುವಂತೆ ಚೆನ್ನಾಗಿ ಕಲ್ತಿದ್ಯಾ, ಇನ್ನೂ ಚೆನ್ನಾಗಿ ಕಲಿಯಪ್ಪ. Okay, all the best Amramma. Next ನಮ್ಮ ಪ್ರಿಯಾಂಕನ್ ಕಳ್ ಓಪನ್ ಮಾಡು.
Okay ma'am. Thank you ma'am.
Okay okay, hi Priyanka,
Hi ma'am.
camera on ಮಾಡ್ಕೊಳ್ಳೋ. ಹ್ಮ್ ಹೇಗ್ ಮಾಡ್ತಾ ಇದೀಯ ಪುಟಿ?
ಮಾಡ್ತಾ ಇದ್ದೀನಿ ಮ್ಯಾಮ್.
ಆ ನೋಡ್ದೆ ನಾನು ವಿಡಿಯೋಸ್ ನೋಡ್ದೆ, ನೀನ್ ಮಾಡಿರೋದೆಲ್ಲ ಕಳ್ಸಿರೋದು ನೋಡ್ದೆ, ತುಂಬಾ ಚೆನ್ನಾಗಿ ಮಾಡ್ತಿದ್ಯಾ, ವೆರಿ ಗುಡ್.
Thank you ma'am.
ಇವರು ಪ್ರಿಯಾಂಕಾ ಅಂತೇಳಿ ಎಲ್ಲ ಕ್ಲಾಸು ಅಟೆಂಡ್ ಮಾಡಿದ್ದಾರೆ. ಡಿಸೈನ್ ಕ್ಲಾಸ್ ನನ್ನ ಕ್ಲಾಸಿಗೆ ಸೇರ್ಕೊಂಡು ಡಿಸೈನ್ ಕ್ಲಾಸ್ ಕಲ್ತ್ಕೊಂಡ್ರು, ಅದಾದ್ಮೇಲೆ ಕುಚ್ ಕ್ಲಾಸ್ ಕಲ್ತಿದ್ದಾರೆ. ಈಗ ಗೌನು ಮತ್ತೆ ಡ್ರೆಸ್ ಕ್ಲಾಸ್ಗೆ ಒಟ್ಟಿಗೆ ಸೇರ್ಕೊಂಡು ಅದನ್ನು ಕಲಿತಾ ಇದ್ದಾರೆ. ಈಗ ಆರಿ ವರ್ಕುನು ನೋಡಿ, ನಾವ್ ಹೆಂಗ್ ಕ್ಲಾಸಸ್ ಮಾಡ್ತೀವಿ ಹಂಗೆ ಕುತ್ಕೊಂಡು ಅವ್ರ ಜೊತೆಗೆ ನಾಲ್ಕು ಚಿಕ್ಕ ಚಿಕ್ಕ ಮಕ್ಕಳುಗಳು ಅವ್ರನ್ನೂ ನೋಡ್ಕೊಂಡು ಮನೆಯವ್ರಿಗೆ ಅಡುಗೆ ಮಾಡಿ ಕೆಲ್ಸಕ್ಕೆ ಕಳ್ಸ್ಕೊಂಡು, ಮ್ಯಾಮ್ ನಾನು ಶಾಪ್ ಓಪನ್ ಮಾಡ್ತೀನಿ ಮ್ಯಾಮ್ ಅಂತ ಚಾಲೆಂಜ್ ಮೇಲೆ ಮಾಡ್ತಾರೆ. All the best, very good Priyanka. ಹೇಳಪ್ಪ.
ಚೆನ್ನಾಗಿ ಕಲಿಸ್ತಾರೆ ಮ್ಯಾಮ್ ಮೇಡಮ್ ಅವರು, ನಾವು ಕಲಿಬೋದು.
<laughs> ನೀವು ಇಂತ ಹಿಂಗೆ ಕಲಿಯೋರ್ ಸಿಗ್ತಾರಲ್ಲ, ಯಾಕೆ ನಾವು ಟೈಮ್ ವೇಸ್ಟ್ ಮಾಡ್ಕೋಬೇಕು, ಕಲಿಬೇಕು ಅಂತೀರಾ?
ಹಾ ಮ್ಯಾಮ್, ಟೈಮ್ ವೇಸ್ಟ್ ಮಾಡಬಾರ್ದು ಮ್ಯಾಮ್. ಯಾಕಂದ್ರೆ ನಾವು ಹೊರಗೆ ಹೋಗಿ ಕೆಲಸ ಮಾಡಕ್ ಆಗಲ್ಲ ಮ್ಯಾಮ್.
ಹೌದು,
ಈಗ ಮನೇಲಿ ಸ್ವಲ್ಪ ಹೆಲ್ಪ್ ಆಗ್ಬೇಕಂತ ನನ್ನ ಆಸೆ.
Very good. ನಾವು ಹೋಗಿ ಮಕ್ಕಳು ನೋಡ್ಕೊಂಡೆ ಹೊರಗಡೆ ಹಳ್ಳಿಗಳಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಮನೆಯಲ್ಲೇ ಕುತ್ಕೊಂಡು ಅವ್ರಿಗೊಂದು ಹೆಲ್ಪ್ ಮಾಡಬೇಕು ಅಂತೇಳಿ ನೋಡಿ ಎಷ್ಟು ಮಾಡ್ತಾ ಇದ್ದಾರೆ. ಐದು ನಿಮಿಷ ಟೈಮ್ ವೇಸ್ಟ್ ಮಾಡ್ದೇನೆ ಬೆಳಗ್ಗೆ ಎದ್ದು ಟಿಫನ್ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಒನ್ ಬೈ ಒನ್ ಕ್ಲಾಸಸ್ ಇರುತ್ತೆ. ನನ್ನ ಕ್ಲಾಸ್ ಲಾಸ್ಟಲ್ಲಿ ಗೌನು ಡ್ರೆಸ್ ಕ್ಲಾಸ್ ಶುರುವಾಗೋದು ಮಧ್ಯಾಹ್ನ ಮೂರುವರೆಗೆ. ಅಷ್ಟರೊಳಗೆ ಎಲ್ಲ ಕ್ಲಾಸು ಮುಗಿಸ್ಬಿಟ್ಟು ಮತ್ತೆ ನನ್ನ ಗೌನ್ ಕ್ಲಾಸಿಗೆ ಸೇರಿಸ್ತಾರೆ. ಮಕ್ಕಳು ಕುಯ್ಯ ಕುಯ್ಯ ಅಂತಿರ್ತಾರೆ, ಆದ್ರೂ ಇರೋ ಅಂದ್ಬಿಟ್ಟು <laughs> ಚೆನ್ನಾಗಿ ಕಲಿತಿದ್ಯಾ ಕಂದ, ಇದು ಕಲಿಯೋದು ಅಂದ್ರೆ ವೆರಿ ಗುಡ್. ನೀನು ಕೂಡ ಒಂದು ಶಾಪ್ ಓಪನ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕಲಿತಾ ಇದೆಯಾ, ಕಲ್ತಿದ್ಯಾ ಕೂಡ,
ಹಾ ಮ್ಯಾಮ್.
Very good. ಯಾವ ಊರು ಹೇಳು ಪ್ರಿಯಾಂಕಾ?
ನಮ್ದು ಗುಲ್ಬರ್ಗ ಮ್ಯಾಮ್, ಗಾಣಗಾಪುರ.
ಗುಲ್ಬರ್ಗ. ಗುಲ್ಬರ್ಗಾದಲ್ಲಿ ಇಂದ ಸೇರ್ಕೊಂಡಿದ್ದಾರೆ ನೋಡಿ. <laughs> Okay, all the best Priyanka. Okay,
ನಿಮ್ಮ ಆಶೀರ್ವಾದ ಇರ್ಬೇಕು ಮ್ಯಾಮ್ ನಮ್ಮ ನಮ್ಮ ಮೇಲೆ.
ನಮ್ <laughs> ನನ್ನ ಆಶೀರ್ವಾದ ಯಾ ಎಲ್ಲರ ಮೇಲೆ ಇರುತ್ತೆ ಕಂದ. <laughs> ಓಕೆ ಓಕೆ, ನೆಕ್ಸ್ಟ್ ಸುನಿ.
ನಮಸ್ತೆ ಮ್ಯಾಮ್.
ನಮಸ್ತೆ ಪುಟ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಓ ಸೂಪರ್. ಇವ್ರು ಕೇರಳದವ್ರಲ್ವಾ? ಕೇರಳದವ್ರು ತಾನೇ? <laughs> ನೋಡಿ ಹೆಂಗ್ ನೆನ್ಪಿಟ್ಕೊಂಡಿದ್ದೀನಿ ನಿಮ್ಮನ್ನ.
ಕರ್ನಾಟಕದವ್ರೆ.
<laughs> ಹೇಗಿದ್ಯಪ್ಪ ಅಲ್ಲೆಲ್ಲ, ಹೆಂಗಿದೆ ವಾತಾವರಣ?
ಹ ಇವಾಗ ಮಳೆ ಕಮ್ಮಿ ಆಗಿದೆ, ಎರಡು ದಿವಸ ಆಯ್ತು. ಫುಲ್ ಮಳೆ ಹೋಯ್ತಾ ಇತ್ತು.
ಹೌದು.
ಹ್ಮ್.
ಓ, ಮಳೆ ಜಾಸ್ತಿ ಅಲ್ಲಿ ಹಾಗಾದ್ರೆ.
ಹಾ, ಸೈಕ್ಲೋನ್ ಬಂದಿತ್ತಲ್ಲ, ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಇತ್ತು, ಇವಾಗ ಕಮ್ಮಿ ಆಗಿದೆ.
ಹ್ಮ್. ಓಕೆ, ಮಕ್ಕಳೆಲ್ಲ ಹೇಗಿದ್ದಾರೆ?
ಎಲ್ಲ ಸ್ಕೂಲಿಗೆ ಹೋಗಿದ್ದಾರೆ.
ಓಕೆ, ಹೇಗೆ ಕಲಿತಿದ್ಯಾ ಪುಟ?
ಆಯ್ತು ಮ್ಯಾಮ್, ಮುಗೀತು.
ಮುಗೀತು. ಎಸ್, ಬೇಸಿಕ್ ಆಯಿತು, ಡಿಸೈನ್ ಆಯಿತು, ಎಲ್ಲ ಕಲ್ತಾಯ್ತು. ನೆಕ್ಸ್ಟ್ ತ್ರೀ ಡಿ ಡಿಸೈನ್ಸ್ ಇರುತ್ತೆ, ಅದು ಕಂಟಿನ್ಯೂ ಮಾಡಪ್ಪ. ನೆಕ್ಸ್ಟ್ ಮೂರನೇ ತಾರೀಕಿಂದ ಸರಿ ಕ್ಲಾಸ್ ಓಪನ್ ಆಗ್ತಾ ಇದೆ.
ಒಂದ್ ಸ್ವಲ್ಪ ದಿವಸ ಗ್ಯಾಪ್ ಕೊಡ್ತೀನಿ ಮ್ಯಾಮ್.
ಅದು ಚೆನ್ನಾಗಿ ಕಲ್ತ್ಕೊಂಡು
ಹಾ.
ಸರಿ ಕೊಟ್ಬಿಟ್ಟು ಆಮೇಲೆ ಮತ್ತೆ ಜಾಯಿನ್ ಆಗಿ ಕಂಪ್ಲೀಟ್ ಮಾಡ್ಕೊಂಬಿಡಿ.
ಹಾ ಮ್ಯಾಮ್, ಮಾಡ್ತೀನಿ.
ಅರ್ಧಂಬರ್ಧ ಬಿಡಿ, ಯಾವುದೇ ಕ್ಲಾಸ್ ಯಾವುದು ಯಾವುದೇ ಆದ್ರೂ ಕಂಪ್ಲೀಟ್ ಆಗಬೇಕು. ಅರ್ಧಂಬರ್ಧ ಬಿಟ್ಟರೆ ಏನಾಗ್ಬಿಡುತ್ತೆ, ಹಂಗೆ ಪೆಂಡಿಂಗ್ ಉಳ್ಕೊಂಬಿಡುತ್ತೆ. ಅದಕ್ಕೆ ಅದು ಕಲ್ತ್ಕೊಂತು ನೀವು ಮಾಡ್ಕೋಬೇಕು, ಕಸ್ಟಮರ್ದು ಮಾಡ್ಕೊಡ್ಕೊಂಡು ಒಂದಷ್ಟು ದುಡ್ಡು ಮಾಡ್ಕೋಬೇಕು ನೀವು.
ಹಾ. Okay ma'am. Blouse design class ಸೇರಿದ್ರೆ ಎಷ್ಟಾಗತ್ತೆ ಮ್ಯಾಮ್ ಅದು cost?
Blouse design three thousand ಇರುತ್ತೆ, ಫ್ಯಾಷನ್ ಡಿಸೈನು ಫೈವ್ ತೌಸಂಡ್ ಇರುತ್ತೆ.
ಅದು ಎರಡು ಬೇರೆ ಬೇರೆನಾ ಫ್ಯಾಷನ್ ಡಿಸೈನು?
ಹೌದು, ಫ್ಯಾಷನ್ ಡಿಸೈನ್ ಬೇರೆ ಇದೆ, ಡಿಸೈನ್ ಕ್ಲಾಸ್ ಬೇರೆ ಇದೆ.
ಅದೆಷ್ಟು ತಿಂಗಳ course?
Okay Sunita, all the best, ಚೆನ್ನಾಗಿ ಮಾಡಿ. ಹ್ಞೂ ಹ್ಞೂ ಹ್ಞೂ
Thank you ma'am, thank you so much.
Okay, next.
ಚೆನ್ನಾಗಿದ್ದೀನಿ ಮ್ಯಾಮ್, ನೀವು?
ಓ ಸೂಪರ್, ಹೇಗೆ ಕಲಿತಾ ಇದ್ದೀರಾ?
ಆ ಅಡ್ವಾನ್ಸ್ ಕ್ಲಾಸ್ ಎಲ್ಲ ಕಂಪ್ಲೀಟ್ ಆಯ್ತು ಮ್ಯಾಮ್ ನಂದು.
ಚೆನ್ನಾಗಿ ಮಾಡ್ತಾ ಇದ್ದೀರಾ?
ನಾಳೆ ಒಂದ್ ದಿವ್ಸ.
ಹಾಂ, ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಮ್ಯಾಮ್ ಕೇಳ್ತಾ ಇದ್ದೀನಿ.
ಹ್ಮ್ ಮ್ಯಾಮ್.
ಮ್ಯಾಮ್ ಹೆಂಗೆ ಹೇಳ್ಕೊಟ್ರು?
ಇನ್ನು ಸ್ವಲ್ಪ ಕ್ಲೀನಾಗಿ ಕಲಿಬೇಕು ಮ್ಯಾಮ್.
ಮೈಕ್ ಆಫ್ ಮಾಡಿ, ಬೇರೆಯವರು ವಾಯ್ಸ್ ಬರ್ತಾ ಇದೆ. ಓಕೆ, ಮ್ಯಾಮ್ ಹೆಂಗೆ ಹೇಳ್ಕೊ ನಿಮ್ಮನೇಲೇ ವಾಯ್ಸಾ?
ನಮ್ಮನೇಲಿ ವಾಯ್ಸು ಮ್ಯಾಮ್. ನಮ್ಮನೆ
ನಿಮ್ಮ ಬೇರೆಯವ್ರಿಗೆ ಹೇಳ್ತಾ ಇದ್ರಿ, ನಿಮ್ಮನೇಲೇ ಗಲಾಟೆ ಇದೆಯಾ?
ಹ್ಮ್ ನಮ್ಮನೇಲಿ ಚಿಕ್ಕ ಪಾಪು ಇದೆ, ಅದಕ್ಕೆ ಎಲ್ಲಾರು ಬಂದವ್ರೆ ಮಾತಾಡಕ್ಕೆ. ನಮ್ಮನೇಲೆ ಗಲಾಟೆ.
ಓಕೆ, ಎಲ್ಲ ನೋಡಕ್ ಬಂದಿದ್ದಾರ ನಿಮ್ಮ ಪಾಪುನ?
ಹಾ, ನನ್ ಬಾರಿ ಇತ್ತು, ಈಗ ಗಂಡ್ ಮಗು ಆಗಿದೆ, ಅದಕ್ಕೆ ಎಲ್ಲಾರು ಬಂದವ್ರು ಮಾತಾಡ್ತಾರೆ.
ಓಕೆ, ಹೆಂಗ್ ಹಾ ಓಕೆ, ಹೆಂಗ್ ಕಲಿತಾ ಇದೆಯಾ ಪುಟಿ? ಹೆಂಗ್ ಕಲಿತಾ ಆಯ್ತು ನಿನ್ ಕಂಪ್ಲೀಟ್ ಆಯ್ತಲ್ಲ?
ಹಾ. ಹಾ ಮ್ಯಾಮ್, ಚೆನ್ನಾಗ್ ಮಾಡ್ತಾ ಇದ್ದೀನಿ ಮ್ಯಾಮ್, ಚೆನ್ನಾಗ್ ಹೇಳ್ಕೊಡ್ತವ್ರೆ ಮೇಡಮ್.
ಓಕೆ,
ಇದುವರೆಗೆ ಎಲ್ಲ ಕ್ಲೀನ್ ಆಗೇ ಮಾಡಿದ್ದೀನಿ.
ಹೌದು, ಆವಾಗ ಸ್ಟಾರ್ಟಿಂಗ್ ಅಲ್ಲಿ ಗ್ಯಾಪ್ ತಗೊಂಡಿದ್ದಲ್ಲ, ಇವಾಗ ಕ್ಲಿಯರ್ ಮಾಡಿದ್ಯಲ್ಲ, ವೆರಿ ಗುಡ್ ಪುಟ.
ಹ್ಮ್ ಮ್ಯಾಮ್.
ಚೆನ್ನಾಗಿ ಮಾಡಿದೆ. ನಾನು ನೋಡ್ತಾ ಇರ್ತೀನಿ, ನೀವೇನೇನು ಮಾಡಿ ಹಾಕಿರ್ತೀರ ಎಲ್ಲ ಸರ್ಚ್ ಮಾಡ್ತಾ ಇರ್ತೀನಿ. ಒಬ್ರಿಗಿನ ಒಬ್ರು ಚೆನ್ನಾಗಿ ಮಾಡಿದ್ರ, very very good.
Thank you ma'am.
Okay okay, ನೋಡಿ ಈಗೆಲ್ಲ ಇನ್ ಮಿಕ್ದವ್ರೆಲ್ಲ ಬೇಸಿಕ್ ಅವರ ಇದಕ್ಕೆ ಹೋಗಿದಾರಾ?
ಕಲಿಬೋದು ಮ್ಯಾಮ್, ಡೌಟೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಲಿಬೋದು.
ಹಂಡ್ರೆಡ್ ಪರ್ಸೆಂಟ್ ಕಲಿಬೋದು. ಕೆಲವರು ಹೇಳ್ತಾರೆ ಆನ್ಲೈನಲ್ಲಿ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕೊಂಡು ಮನೇಲೆ.
ನಾನು ಫಸ್ಟ್ ಡೌಟ್ ಅಲ್ಲೇ ಜಾಯಿನ್ ಆಗಿದ್ದು ಮ್ಯಾಮ್, ಆದ್ರೆ ಇವಾಗ ಫುಲ್ ಕಂಪ್ಲೀಟ್ ಮಾಡ್ತಾ ಇದೀನಲ್ಲ.
ನಿಂದೆ ಫಸ್ಟ್ ಡೌಟ್ ಇತ್ತ ನೋಡಿ, ಅವರೇ ಡೌಟ್ ಇತ್ತಂತೆ. ಓಕೆ, ಡೌಟ್ ಇಂದ ಜಾಯಿನ್ ಆದೆ, ಆದ್ರೆ ಕಂಪ್ಲೀಟ್ ಆಯ್ತು.
ಹ್ಮ್ ತುಂಬಾ ಸತಿ ನಿಮ್ಗೆ ಫೋನ್ ಮಾಡ್ದಾಗೆಲ್ಲ ಕೇಳ್ದೆ ಅಲ್ಲ, ಜಾಯ್ನ್ ಆಗ್ಬೋದಾ ಬೇಡವಾ ಅಂತ. ಎರಡ್ ಮೂರ್ ಸತಿ ಕೇಳ್ಬಿಟ್ಟೆ ನಾನ್ ಜಾಯ್ನ್ ಆಗಿದ್ದಲ್ಲ ಮ್ಯಾಮ್ ನಿಮ್ಗೆ.
ಹೌದು ಹೌದು, ಕಲಿಬೋದಾ ಅಂತ ಈ ತುಂಬ ಜನ ಕಂಪ್ಲೀಟ್ ಕೇಳ್ತಾನೆ ಇರ್ತಾರೆ, ಮೇಡಮ್ ಆರಿ ವರ್ಕು ಲೈವಲ್ಲಿ ಹೋದ್ರೇ ಕಷ್ಟ ಆಗುತ್ತೆ, ಆನ್ಲೈನಲ್ಲಿ ಹೆಂಗೆ ಮ್ಯಾಮ್ ಕಲಿಯೋದು ಅಂತ. ಸೇರ್ಕೊಂತು ಅಂದ್ರೆ ಆನ್ಲೈನು ಆಫ್ಲೈನು ನಮ್ಗೆ ಯಾವುದೇ ಡಿಫ್ರೆನ್ಸ್ ಇರಲ್ಲ, ಹೇಳ್ಕೊಡೋ ರೀತಿ ಸೇಮೇ ಆಗಿರುತ್ತೆ. ಇವ್ರು ಹತ್ರದಲ್ಲಿ ಬರ್ತಾರೆ, ನಿಮಗೆ ಫೋನಲ್ಲಿ ನೀಟಾಗಿ ನಾವು ಹೇಳ್ಕೊಡ್ತೀವಿ ಅಷ್ಟೇ, ನಿಮ್ಮ ಜೊತೆ ಮಾತಾಡಿಕೊಂಡು ಹೇಳ್ಕೊಡ್ತೀವಿ.
ಹಾ, ಹೌದು ಮ್ಯಾಮ್.
<laughs>
ಮೇಡಮ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ತಾಳ್ಮೆಯಿಂದ ಹೇಳ್ಕೊಡ್ತಾರಾ ಇಲ್ಲ ಜೋರು ಮಾಡ್ತಾರಾ?
ಏನಿಲ್ಲ ಮ್ಯಾಮ್, ಸೂಪರ್ ಆಗಿ ಹೇಳ್ಕೊಡ್ತಾರೆ.
ಸೂಪರಾಗಿ ಹೇಳ್ಕೊಡ್ತಾರೆ. <laughs> ಓಕೆ, ಯಾರ
ಇನ್ನ ನಾನು ಟೈಲರಿಂಗ್ ಕಲಿಬೇಕು ಮ್ಯಾಮ್, ಸ್ವಲ್ಪ ಸ್ವಲ್ಪ ಬರುತ್ತೆ, ನಿಮ್ ಹತ್ರ ಬರ್ಬೇಕು ನೆಕ್ಸ್ಟ್.
ಓಕೆ, ಬನ್ನಿ, ಡಿಸೈನ್ ಕ್ಲಾಸ್ ಸೇರ್ಕೊಂಡು ಕಲ್ತ್ಕೊಂಡು ಎಲ್ಲ ಕಂಪ್ಲೀಟ್ ಆಗಿರ್ಬೇಕು. ನಮಗೆ ನನ್ನ ಸ್ಟೂಡೆಂಟ್ಗಳಲ್ಲಿ ಎಲ್ಲರನ್ನೂ ಇದು ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲ ಕಲ್ತಿರ್ಬೇಕು.
ಹ್ಮ್ ಸರಿ ma'am.
Okay, all the best ಕಣ. ಓಕೆ, ನೋಡಿದ್ರಲ್ವಾ ನೋಡಿದ್ರಲ್ವಾ ಆನ್ಲೈನಲ್ಲೂ ಕಲಿಬೋದಾ?
Thank you ma'am.
ಎಸ್, ಕಲಿಬೋದು ಅಂತೇಳಿ ಎಲ್ಲರೂ ಮ ಕಲಿತು ತೋರಿಸ್ತಾ ಇದ್ದಾರೆ. ಇನ್ನೂ ತುಂಬ ಜನ ಬಂದಿದ್ದಾರೆ, ಅಥವಾ ಲೇಟಾಗಿ ವಿಡಿಯೋ ಮಾಡ್ತಾರೋದ್ರಿಂದ ಲೇಟ್ ಆಗಿದ್ದಾರೆ. ಇನ್ನೂ ನಾವು ಕಲಿಬೋದು, ಕಲಿತು ನಾವೇನಾದರೂ ಒಂದು ಅಚೀವ್ ಮಾಡ್ಬೋದು ಅಂತ ಹಂಡ್ರೆಡ್ ಪರ್ಸೆಂಟ್ ನೀವು ಕ್ಲಾಸಿಗೆ ಸೇರಿಕೊಂಡ್ರೆ ಖಂಡಿತವಾಗ್ಲೂ ಅಚೀವ್ ಮಾಡ್ತೀರಾ. ನಮ್ಮ ಕ್ಲಾಸ್ಗೆ ಯಾರೂ ಅವ್ರು ಬರಲ್ಲ ಅನ್ನೋ ಕಳ್ಸಂಗೆ ಇಲ್ಲ. ಸಪೋಸ್ ರಜಾ ಹಾಕಿದ್ರು ಕೂಡ ಆ ರಜಾನ ಕವರ್ ಮಾಡಿ ಕೂಡ ಹೇಳ್ಕೊಡ್ತೀವಿ. ಅದಕ್ಕೆ ನಮ್ಮ ಸರಿತಾನೆ ಸರಿ ಸರಿತಾನೆ ಸಾಕ್ಷಿ ಅಲ್ಲ ಕಂದ.
ಹಾ, ಹೌದು ಮ್ಯಾಮ್. ಬೇಸಿಕಲಿ ಇದು ಬಂದಿತ್ತು ಚಿಕನ್ ಪಾಕ್ಸ್, ಅವಾಗ ಜಾಸ್ತಿ ರಜೆ ಆಗೋಯ್ತು, ಮಾಡಕ್ಕೆ ಆಗಿಲ್ಲ.
ಹೌದು, ಅಯ್ಯೋ
ಅಡ್ವಾನ್ಸ್ ಅಲ್ಲಿ ಮೊನ್ನೆನೂ ಫೀವರ್ ಇತ್ತು, ಬೇಕಾದ್ರೆ ಕೇಳಿ ಮೇಡಮ್ಗೆ.
ಹೌದು, ಆ ಇಲ್ಲ ನನಗೆಲ್ಲ ಮುಗಿದ್ಮೇಲೆ ಒಪ್ಪಿಸ್ತಾ ಇರ್ತಾರೆ.
ನಿನ್ನೆ ಹುಷಾರಾದ್ರು ಮ್ಯಾಮ್.
ಯಾರ್ಯಾರು ಬಂದಿದ್ರು, ಎಷ್ಟು ಕಲಿತಾ ಇದ್ದಾರೆ ಪ್ರತಿದಿನ ನಮ್ಗೆ ಒಪ್ಸ್ಬಿಟ್ಟೇನೆ ಹೋಗ್ಬೇಕು. ಅವರು ಹೇಳಿದ್ರು ಹಂಗಂತ, ಹುಷಾರಿಲ್ಲ ಇವತ್ತು ಬಂದಿಲ್ಲ, ಆದ್ರೂ ಬಂದು ಮಾಡೋದಂತೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್.
ಓಕೆ, ಏನೇ ರಜೆ ಆದ್ರೂ ನಿಮ್ಗೆ ಎಷ್ಟು ಹೇಳ್ಕೊಡ್ಬೇಕು ಅಂತ ಇರ್ತೀವಲ್ವ, ಅಷ್ಟನ್ನ ಕಂಪ್ಲೀಟ್ ಮಾಡೋರ್ಗು ನಾವು ಅರ್ಧಕ್ಕೆ ಯಾವತ್ತೂ ಕೈ ಬಿಡಲ್ಲ, ಬಿಡೋದು ಇಲ್ಲ. ನೀಟಾಗಿ ಹೇಳಿ ವಿತ್ ನೋಟ್ಸ್ ಕೂಡ ಕಳಿಸ್ಕೊಡ್ತಾರೆ ಕಣ್ರೋ. ನೋಟ್ಸ್ ರೆಡಿ ಇದೆ, ನೋಟ್ಸ್ನ ಕಳಿಸ್ಕೊಡ್ತಾರೆ.
ಹೌದು ma'am.
ಈ ಬ್ಯಾಚು ಹೋದ ಬ್ಯಾಚ್ ಅವ್ರಿಗೆಲ್ಲ ನೋಟ್ಸ್ ಕಳಿಸಿ ರೆಡಿ ಇದೆ. ಓಕೆ, ನೋ ವಿತ್ ನೋಟ್ಸ್ ಕೂಡ ಕೊಡ್ತಾ ಇರ್ತೀವಿ. ನೀವು ಮರೆತರೂ ಕೂಡ ನೋಟ್ಸ್ ನೋಡಿದ್ರೆ ಕೂಡ ಅಷ್ಟು ನೀಟಾಗಿ ನೋಟ್ಸ್ ಮಾಡಿರ್ತೀವಿ. ಯಾವ ಬೀಡ್ಸ್ ಹಾಕಬೇಕು, ಚೈನ್ ಎಷ್ಟು ತಗೋಬೇಕು ಅನ್ನೋದು ಕೂಡ ಎಲ್ಲ ಪಿನ್ ಟು ಪಿನ್ ನೋಟ್ಸ್ ಇರುತ್ತೆ. ನೀವು ಸೇರ್ಕೊಂಡು ಕಲಿತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸೇರಿಕೊಂಡು ಕಲ್ತ್ಕೊಳ್ಳಿ. ಕಟ್ ಮಾಡಲಿ ಒಂದು ಐದು. ಓಕೆ, ಎಲ್ಲಿಗೆ ಬಿಟ್ಟಿದ್ದೆ? ನೋಟ್ಸ್ ಎಲ್ಲ. ಓಕೆ, ನೋಡಿದ್ರಲ್ವಾ? ನೀವು ಕೂಡ ಕ್ಲಾಸಿಗೆ ಸೇರಿಕೊಂಡು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಇವಾಗ ಮೂರನೇ ತಾರೀಕಿಂದ ಕ್ಲಾಸ್ ಇರುತ್ತೆ. ಯಾರು ಬೇಕಾದ್ರೂ ಯಾರು ಬೇಕೇನ್ರಿ ಎಲ್ಲರೂ ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ, ನಿಮ್ಮ ಜೀವನನ ರೂಪಿಸ್ಕೊಳ್ಳಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನು ಮಾಡಬೇಕು? ಏನು ಮಾಡ್ಬೇಕ್ರೋ?
Like, subscribe.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪಡಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಮಾಡ್ರಪ್ಪ, ಬಾಯ್.
Bye.